ಕಾಳಜಿ ಇದ್ರ ದಯಮಾಡಿ ಬದಲಾವಣೆ ಮಾಡ್ರಿ. ಕೈಜೋಡಿಸಿ ವಿನಂತಿಯನ್ನ ಮಾಡ್ತೇನೆ ಸಮಸ್ತ ಬಸವ ಕಲ್ಯಾಣದ ರೈತರ ಪರವಾಗಿ, ಸಮಸ್ತ ಬೀದರ್ ಜಿಲ್ಲೆಯ ರೈತರ ಪರವಾಗಿ. ಬಹುತೇಕ ನನ್ನ ಧ್ವನಿ, ನನ್ನ ಕಳಕಳಿ, ನನ್ನ ಅವಾಜ್ ನಿಮಗೆ ಮುಟ್ತದ ಅಥವಾ ಯಾವುದೇ ಅಧಿಕಾರಿಗಳು ಮಾಧ್ಯಮದ ಮುಖಾಂತರ ನಿಮಗೆ ಮುಟ್ತದ. ಯಾವ ರೀತಿ ತೊಗರಿ ನೀರಾಗ ನಿಂತದೋ ಇದೇ ರೀತಿ ನಮ್ಮ ರೈತರ ಬದುಕು ನೀರಾಗ ಮುಳುಗ್ ಹೋಗ್ಯದ ಮಾನ್ಯ ಮುಖ್ಯಮಂತ್ರಿಗಳೇ. ಹಾಗಾಗಿ ಒಂದ್ ನಾಲ್ಕಾರು ದಿವಸಗಳಲ್ಲಿ ತಾವು ಬರ್ರಿ, ಒಂದು ಹೆಲಿಕಾಪ್ಟರ್ ಮಾಡ್ಕೊಂಡು, ಅಥವಾ ನಿಮ್ಗೆ ಹೊಲ ಹೊಲ ನನ್ನಂಗ್ ನೋಡ್ಲಿಕ್ಕೆ ಆಗಲ್ಲ, ನಾನು ಹೋಗ್ತೀನಿ, ಒಂದು ಹೆಲಿಕಾಪ್ಟರ್ ಮಾಡ್ಕೊಂಡು ತಾವು ವೀಕ್ಷಣೆ ಮಾಡ್ರಿ, ನಮ್ಮ ರೈತರ ಪರಿಸ್ಥಿತಿ ಏನದ ಅಂತಕ್ಕಂಥದ್ದು ತಾವು ನೋಡಿ ಆದಷ್ಟು ಬೇಗನೆ ಈ ರೈತರಿಗೆ ಭರವಸೆ ಕೊಡ್ರಿ. ನಿಮ್ ಹಿಂದೆ ನಾನಿದ್ದೀನಿ, ನಿಮಗ್ ಪರಿಹಾರ ಕೊಡ್ತೀನಿ, ನಿಮ್ಗೆ ಇನ್ಶೂರೆನ್ಸ್ ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಿ ನೀವು ಬಂದು ಭರವಸೆ ಕೊಟ್ರೆ ಮಾತ್ರ ನಮ್ಮ ರೈತರು ಬದುಕಬಲ್ಲರು ಮಾನ್ಯ ಮುಖ್ಯಮಂತ್ರಿಗಳೇ. ಹಾಗಾಗಿ ನಾನು ಮತ್ತೊಮ್ಮೆ ನಿಮ್ ಕೈ ಜೋಡಿಸಿ ವಿನಂತಿಯನ್ನು ಮಾಡ್ತೇನೆ, ಆ ರೈತರಿಗೆ ಕಾಪಾಡ್ತಕ್ಕಂಥ ಕೆಲಸ ನಿಮ್ಮಿಂದ ಆಗ್ಬೇಕು. ನಾನು ಒಬ್ಬಲೇ ಬಂದಿಲ್ಲ, ಇನ್ನೂ ಸಾಕಷ್ಟು ಅಧಿಕಾರಿಗಳು, ತಾಲೂಕ್ ಪಂಚಾಯತಿಯ ಕಂದಾಯ ಇಲಾಖೆಯ ಸಾಕಷ್ಟು ಅಧಿಕಾರಿಗಳು ಅವ್ರಿಗೆ ಒಳಗ್ ಬರ್ಲಕ್ ಬರ್ಲ ಅನ್ನೋ ಕಾರಣಕ್ಕೆ ಅವ್ರು ಬಂದಿಲ್ಲ. ನಾನೆಲ್ಲ ನನ್ನ ಟೀಮ್ ಜೊತೆ ಬಂದಿನಿ, ನಿಮ್ ಕೈ ಮುಗಿತೀನಿ. ಆದಷ್ಟು ಜಲ್ದಿ ನನ್ನ ಧ್ವನಿ ನಿಮಗೆ ಕೇಳ್ತದಂತ ಹೇಳಿ ತಿಳ್ಕೊತೀನಿ ನಾನು. ಆದಷ್ಟು.
ಏ ಹೇ ಗಪ್ಪ ಅಳ್ಬೇಡ. ಲೈಟ್ ಹೋಗ್ಯದ, ಲೈಟ್ ಹೋಗ್ಯದ. ಹಾಂ, ಗಪ್ ಗಪ್ ಗಪ್. ಏ ಅಳ್ಬಾರ್ದು.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.